ಮಹಾತ್ಮ ಗಾಂಧೀಜಿಗೆ, ವೀರರಾಣಿ ಕಿತ್ತೂರಾಣಿ ಚೆನ್ನಮ್ಮಾಜಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಕಾಡುಗಳ ವೀರಪ್ಪಣ್ಣನಿಗೆ. ಇದು ನಮ್ಮ ಜನ. ಅದಕ್ಕೊಬ್ಬ ಕವಿ ಹೇಳ್ತಾನ, ಹಸಿದು ಉಣ್ಣುವುದು ಪ್ರಕೃತಿ, ಹಸಿಯದೇ ಉಣ್ಣುವುದು ವಿಕೃತಿ, ಹಸಿದು ಉಣ್ಣುವುದು ಪ್ರಕೃತಿ, ಹಸಿಯದೇ ಉಣ್ಣುವುದು ವಿಕೃತಿ, ತಾನು ಹಸಿದರೂ ಮತ್ತೊಬ್ಬರಿಗೆ ಉಣ್ಣಿಸುವುದು ಉತ್ತರ ಕರ್ನಾಟಕ ಜನತೆಯ ಸಂಸ್ಕೃತಿ, ಸಂಸ್ಕೃತಿ, ಸಂಸ್ಕೃತಿ. ಇದು ನಮ್ಮ ಜನ, ಇದು ನಮ್ಮ ಸಂಸ್ಕೃತಿ. ನೀರು ಕೇಳಿದರೆ ಮಜ್ಜಿಗೆ ಕೊಡುವ ಜನ ನಮ್ಮವರದಾರ. ಹೀಗಿರುವಾಗ ಭಾರತ ಮಾತೆ ಎರಡು ಕಣ್ಣುಗಳದಾವು. ಭಾರತ ಮಾತೆ ಎರಡು ಕಣ್ಣುಗಳು ಯಾವುದು ಅಂದ್ರೆ, ಒಂದು ದೇಶಕ್ಕೆ ಅನ್ನ ಹಾಕುವ ರೈತ ಒಂದು ಕಣ್ಣಾದರೆ, ಇನ್ನೊಂದು ಕಣ್ಣು ಗಡಿ ಭಾಗದಲ್ಲಿ ನಿಂತು ನಮ್ಮನ್ನು ರಕ್ಷಣೆ ಮಾಡ್ತಕ್ಕಂಥ ವೀರ ಸೈನಿಕರು ಮತ್ತೊಂದು ಕಣ್ಣು. ಮತ್ತೆ ನಮ್ಮ ಗುರುನಾಥ್ ಶಾಸ್ತ್ರಿಗಳಂದರು, ದಯವಿಟ್ಟು ಅದು ಬೆಕ್ಕಿಂದ ಹೇಳ್ರಿ ಅಂತ ಹೇಳಿದರು. ಅನಂತ ಧನ್ಯವಾದಗಳು. ಬೆಕ್ಕಿನ ಜೋಕ್ ಹೇಳ್ರಿ ಅಂತ ಹೇಳಿದರು. ಫೋನ್ ಹಚ್ಚಿದ್ದು ಜ್ಯೋತಿಷರಿಗೆ. ಜ್ಯೋತಿಷರೇ, ಹಾಂ ಹೇಳಪ್ಪ, ನನ್ನ ಮದುವೆ ಆಗ್ಬೇಕಂದ್ರೆ ಏನು ಮಾಡ್ಬೇಕ್ರಿ? ಆ ಜ್ಯೋತಿಷ್ ಹೇಳುವಾಗ ಹೆಣ್ಣು ಸಿಕ್ಕಿಲ್ಲ. ಒಂದು ಕರೆ ಬೆಕ್ಕ ಸಾಕಲೆ ಅಂದವ. ಹುಡುಕ್ಯಾಡಿ ಕರೆ ಬೆಕ್ಕ ಸಾಕಿದ 15 ದಿವ್ಸಕ್ಕೆ ಮದುವೆ ಆಗ್ಬಿಡ್ತಾರೆ ಒಂದು. ಏ ಬೆಕ್ಕ ಅದೃಷ್ಟ ಬೆಕ್ಕಿದ ಅಂದವ. ಆಯಿತು, ಹೆಂಡತಿ ಬಂದ್ಲು. ಈ ಬೆಕ್ಕು ಹಾಲು ಮೊಸರು ಬೆಣ್ಣೆ ತುಪ್ಪ ಎಲ್ಲ ತಿನ್ನಕತ್ತಿರೋದು. ಹಾಲು ಮೊಸರು ಬೆಣ್ಣೆ ಎಲ್ಲ ತಿನ್ನಕತ್ತು. ಈಕೆ ಬಂದು ಚಹಾ ಮಾಡ್ಬೇಕಂದ್ರೆ ಹಾಲಿಲ್ಲ, ಏನ್ರ ಉಣ್ಬೇಕಂದ್ರೆ ಮೊಸರಿಲ್ಲ. ರೀ ನಾಳೆ ನನ್ನ ತವ್ರ ಮನೆಗೆ ಹೋಗ್ತೀನಿ ಅಂದ್ಲು. ಇದಕ್ಕೆ ಮೇನ್ ಪಿಜ್ಜಾ ಹಾರ್ತಿ ಇದಕ್ಕೆ. ಯಾಕೆ ಅಂದವ. ಈ ಬೆಕ್ಕ ಬಿಟ್ಟು ಬರ್ಬೇಕು ನೋಡ್ರಿ ಅಂದ. ಬ್ಯಾಡಿದು ಅದೃಷ್ಟ ಬೆಕ್ಕು. ಹಾಂ ಅದೃಷ್ಟ ಬೆಕ್ಕು, ಹಂಗಂದು ನಾನು ಹೊಕ್ಕಿನ ಅದ ಇರಲಿ ಅಂದ. ಬ್ಯಾಡ ತಗೋ ಚಿನ್ನ, ಬಿಟ್ಟು ಬರ್ತೇನೆ ಅಂದವ. ಹೆಂಡತಿ ಮಾತು ಕೇಳಿದ, ಬೆಕ್ಕ ತಗೊಂಡ, 1 ಕಿಲೋಮೀಟರ್ ಬಿಟ್ಟ. ಅವು ಬರೋದಕ್ಕಿಂತ ಮೊದಲ ಬಂದಿತ್ತಿದು. ಅಂದಿವ. ಮರುದಿವಸ 2 ಕಿಲೋಮೀಟರ್ ತೊಗೊಂಡು ಹೋಂದ್ರಿ, ಬೆಕ್ಕ ಬಿಟ್ಟ, ಅವು ಬರೋದಕ್ಕಿಂತ ಮೊದಲ ಬಂದಿತ್ತಿದು. ಇದಕ್ಕೆ ಮರ್ಯಾದಿಲ್ಲ, ಆ ಮಗಗೆ ನಾಚಿಕಿಲ್ಲ. ರೀ ಬೆಕ್ಕು ಬಿಡು ಪದ್ಧತಿ ನಿಮಗೆ ಗೊತ್ತೈತೇನು? ಹೆಂಗೆ ಬಿಡಬೇಕು? ಒಂದು ಗೋಣಿ ಚೀಲದೊಳಗೆ ಹಾಕೋರಿ ಬೆಕ್ಕು. ರಾತ್ರಿ 10 ಗಂಟೆಗೆ ಹೋಗ್ರಿ, 5 ಕಿಲೋಮೀಟರ್, 3 ದಾರಿ ನೋಡ್ರಿ, 3 ಸುತ್ತು ಸುತ್ತ ಹಾಕ್ರಿ, ಬೆಕ್ಕು ಬಿಡ್ರಿ, ಅದು ಹೆಂಗೆ ಮನೆಗೆ ಬರ್ತೈತಿ ನಾ ನೋಡ್ತೀನಿ, ಇದು ಅಜ್ಜನ ಮೇಲೆ ಆಣೆ ಅಂದ್ಲಕ್ಕೆ. ಆಯ್ತು ಅಂದು. ರಾತ್ರಿ 10 ಆತು. ಢಾನ್ ಗೋಣಿ ಚೀಲದೊಳಗೆ ಬೆಕ್ಕು ಹಾಕ್ಕೊಂಡ, 5 ಕಿಲೋಮೀಟರ್ ಹೋದ, 3 ದಾರಿ ನೋಡಿದ, 3 ಸುತ್ತು ಸುತ್ತ ಹಾಕಿದ, ಬೆಕ್ಕ ಬಿಟ್ಟ. ಹೊಳ್ಳಿ ನೋಡ್ತಾನ, ಅವನ ಮನಿಂದ ಅವಂಗ ತಪ್ತು. ಊರಾಗ ಲೈಟ್ ಇರುದಿಲ್ಲ, ಅಡವೆಗೆ ಎಲ್ಲಿ ಬರ್ಬೇಕು? ಕೈ ಆಡ್ಸ್ಕೊಂತ ನಿಂತ. ಇಲ್ಲ ಇಲ್ಲ, ಈಕೆ ಏಂತಿ ನನ್ನ ಗಂಡ ಬೆಕ್ ತಗೊಂಡು 11 ಆತು, ಇನ್ನೂ ಇಲ್ಲ, 12 ಆತು, ದಾರಿ ಕಾಕೊಂತ ನಿಂತು ಬಿಟ್ಟಾಳ್ರಿ.
ಎಷ್ಟು ಗಂಟೆ ಆತ್ರಿ? 2 ಗಂಟೆ ಆತು. ಓಣ್ಯಾಗ ಒಬ್ಬ ಕುಡ್ದಿದ್ದ. ಯಾಕಕ್ಕ ನಿದ್ದೆ ಬಂದಿಲ್ಲ ಅಂದವ. ನಿದ್ದೆ ಮನಿ ಬೆಂಕಿ ಹತ್ಲೆಪ್ಪ, ನಿಮ್ಮ ಮಾವ ಬೆಕ್ಕ ಬಿಡಕ್ಕೆ ಹೋಗಿ ನಿನ್ನೂ ಬಂದಿಲ್ಲ. ಯಾ ದಾರ್ಲಿ ಕಳಿಸಿ ಯಪ್ಪ? ಈ ಕಡೆ ಮುನವಳ್ಳಿ ದಾರ್ಲಿ ಕಳಿಸೀನಿ. ಕಳಿಸ್ಬಾರ್ದಾಗಿತ್ತು ಅಕ್ಕ ಅಲ್ಲಿ. ಯಾಕ ಯಪ್ಪ? 10 ಮಂದಿ ಸತ್ತತ್ತೆ ಅಕ್ಕ ಅಲ್ಲಿ. ಮಾವ ಹಣೆ ಬರ ಇಷ್ಟ ಇತ್ತ ಯವ್ವ, ಶಿವನ ಪಾದ ಸೇರಿದ್ನಕ್ಕ ಅಳ್ಕೊಂತ ಹೇಳ್ತಾನ ಆಕಿಗೆ ಅವ. ಆಕೆ ಅದನ್ನ ತಿಳ್ಕೊಂಬಿಟ್ಲ, ನನ್ನ ಗಂಡ ಹೋದ ಅಂತೇಳಿ. ಅವ ಹೋದ, ಈಕಿ ಚಲೋ ಮಾಡಿಬಿಟ್ಲು. ಯಾರ ನೆರಳು ನಮ್ಮ ಮನೆಗೆ ಬಿತ್ತರೆ ಯವ್ವ ಹೋಗುದು ತಿದ್ರ ಮಾರು ಮಣ್ಣ ಗಡಗಲಿ ಎಲ್ಲ ಇಸಿ ಬಾಂಡ್ ಎಲ್ಲಿಟ್ಟು ತೇಳಬಾ. ಅಯ್ಯೋ ಇದ್ರ ಹೆಣ ಎತ್ಲಿ, ಗಂಡ ಸತ್ತಿದ್ದ ಹತ್ತಿಲ್ಲಕ್ಕಿಗೆ ಎಲ್ಲ ಸಿ ಬಾಂಡಿಂದ ತೈತಿ. ಎಲ್ಲ ಇಸಿ ಬಾಂಡ್ ಎಲ್ಲಿಟ್ಟು ಹೇಳಬಾರದೇನೇ ಯವ್ವ, ಅದನ್ನಾರ ಹೋಗ್ಲಿ ಟ್ರಿಜರಿ ಕೇಲಿ ಎಲ್ಲಿಟ್ಟು ತಿಳಬಾರ್ದೇನೆ ಯವ್ವ. ಮೊನ್ನೆ ತವ್ರ ಮಳೆಯವ್ರು ಬೋರ್ ಮಾಡ್ಸರ ಕೊಟ್ಟಿದ್ರೆ ಅದನ್ನ ಎಲ್ಲಿಟ್ಟು ತಿಳಬಾರದೇನೇ ಯವ್ವ. ಬಾಜು ಮನಿ ಮುದುಕಿ ಓಡಿ ಬಂತ್ರಿ ಯಪ್ಪ. ಓಡಿ ಬಂದು ಸಮಾಧಾನ ಮಾಡ್ಬೇಕ. ಏನಾತ ಯವ್ವ? ಯವ್ವ ನಿನ್ನ ಮೊಮ್ಮಗ ಬೆಕ್ಕ ಬಿಡಾಕ ಹೋಗಿದ್ದ ಅಡವಿ ಪಾಲಾತೇ ಯಮ್ಮ. ಆ ಮುದುಕಿ ಅದಕ್ಕೆ ಸಮಾಧಾನ ಮಾಡ್ಬೇಕು ಬ್ಯಾಡ್ರಿ. ಮುದುಕಿ ಲಬ್ ಲಬ್ ಹೋಗ್ಕೊಂಡು ಅಂಗಳದಾಗ ಹೊಳ್ಳಾಡ್ಬಿಟ್ಲು. ಈಗ ಗಾಬದಿಂದ ನೋಡಿದ್ಲು, ಯಾಕಯ್ಯವ್ವ ಇಷ್ಟೇ ಕಳಕತ್ತೆ ಅಂತ ಹಾಕ್ಯಂದ್ಲು. ಯವ್ವ ಹೋಗೋದು ತಿದ್ರು ಮಾರು ಮಣ್ಣ ಗಡಗಲಿ ಮೊನ್ನೆ 50 ರೂಪಾಯಿ ಇಸ್ಕೊಂಡು ತದನರ ಕೊಟ್ಟು ಹೋಗಬಾರದೇನೇ ಯವ್ವ, ನನ್ನ ಮೊಸರಿನ ರೊಕ್ಕ ಕೊಟ್ಟು ಹೋಗಬಾರದೇನೇ ನಮ್ಮವ್ವ. ಯವ್ವ ಮನ್ಯಾಗ ಅಳು ನಡ್ರಿ ಅಂದ್ ಮನ್ಯಾಗ ಕುಂತ ಅಳಾಕ್ ಚಲೋ ಮಾಡಿದ್ರಿ. ಇವ ಚುಮು ಚುಮು ಬೆಳಕು ಎಲ್ಲಿ ಬೇಕಾದಲ್ಲಿ ಬಿದ್ದಾನ, ಕಂಟೆ ಹರಿದವು ಕಿತ್ತಿ, ಎಲ್ಲಿ ಬೇಕಾದಲ್ಲಿ ಅಂಗಿ ಹರಿದೈತಿ. ಬಂದು ಮನೆ ಮುಂದೆ ನಿಂತು ಟಕ್ ಟಕ್ ಕದ ಬಡ್ದ. ಯವ್ವ ಯಾರು ಬಂದಾರು ನೋಡೇ ನಮ್ಮವ್ವ, ಯಾರು ಸತ್ತಾರ ನಮ್ಮ ಮನ್ಯಾಗಂತ ಅವ. ಆ ಮುದುಕಿ ಬಂದು ಕದ ತೆಗಲಿಲ್ರಿ. ಕಿಟಕಿಯಾಗ ನೋಡ್ತಿ ಗತ್ ಸಂಧ್ಯಾಗ ಹಿಂಗ ಇವು ದೆವ್ ನಿಂತಂಗೆ ನಿಂತು ಬಿಟ್ಟ ಹಿಂಗ. ಗಾತಾತೇ ನನ್ನ ಮೊಮ್ಮಗಳ, ಏನಾತ ಯವ್ವ, ನಿನ್ನ ಮೇಲೆ ಎಷ್ಟು ಜೀವಿದ್ದ ದೆವ್ವಾಗಿ ಬಂದಾನೇ ನನ್ನ ಮೊಮ್ಮಗಳ. ಇದು ಸ್ಟೋರಿ ನನ್ನ ಮೇಲೆ ನಡೆದೈತಿ ಗೊತ್ತಾಗ್ಬಿಡ್ತಾವಂಗ. ಲೇ ಕೆಡಿ ಓದಿಯಿಂದ ಕದ ತೆಗಿತಿ ಅಂದವ. ಯವ್ವ ನನ್ನ ಗಂಡ ಹೋಗಿ ಕದ ತೆಗಿ ಬದಕ್ಕನ ಕದ ತೆಗೆದ್ಬಿಟ್ಟು ಪ್ಲೇಟ್ ಚೇಂಜ್ ಮಾಡಿಬಿಟ್ಲು. ಎಲ್ಲಿ ಹೋಗಿದ್ರಿ ನೀವು? ನೀನ ಹೇಳಿದಲ್ಲ ನಿನ್ನ ಕಸಬರಿಗೆ 5 ಕಿಲೋಮೀಟರ್ ಹೋಗಂತೇಳಿ. 5 ಕಿಲೋಮೀಟರ್ ಹೋದ್ಯಾ, 3 ದಾರಿ ನೋಡಿದ್ಯಾ, 3 ಸುತ್ತು ಸುತ್ತ ಹಾಕಿದ್ಯಾ, ಬೆಕ್ಕು ಬಿಟ್ಟ್ಯಾ, ಹೊಳ್ಳಿ ನೋಡ್ತೀನಿ ನನ್ನ ಮನಿಯಿಂದ ನನಗ ತಪ್ತು. ಅವ್ವ ಶಿವನೇ ಈಗ ಹೆಂಗೆ ಬಂದ್ರಿ? ಬೆಕ್ಕು ಬಂತು, ಬೆಕ್ಕಿನಿಂದ ಬಂದೆ.